पायांचे काय हालत?
ದಿನಾಂಕ 16 ಫೆಬ್ರವರಿರಂದು ಬೆನಕನಹಳ್ಳಿ ಊರು, ಅಲ್ಲಿ ಒಂದು ಗಲಾಟೆ ನಡೆದಿದೆ. ರಾತ್ರಿ 9:01 ಗಂಟೆ ಸುಮಾರು 12 ಆರೋಪಿಗಳು ಈ ಪ್ರಕರಣದಲ್ಲಿ ಫಿರ್ಯಾದಿದಾರರು ಶ್ರೀ ಅವಿನಾಶ್ ಸಾಳುಂಕೆ, ಇವರು ಮೂಲತಃ ಸಾಂಗ್ಲಿದವರು, ಸಾಂಗ್ಲಿ ಮಹಾರಾಷ್ಟ್ರದವರು. ಇವರ ಮನೆಗೆ ಬಂದು ಅಲ್ಲಿ ಗಲಾಟೆ ಮಾಡಿದ್ದಾರೆ ಮತ್ತು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣದ ಬ್ಯಾಕ್ಗ್ರೌಂಡ್ ಏನಿದೆ ಅಂದರೆ, ಫಿರ್ಯಾದಿದಾರರು ಅವಿನಾಶ್ ಸಾಳುಂಕೆ ಇವರ ತಂಗಿ ಆರೋಪಿ ನಂಬರ್ 2 ದೀಪಕ್ ಇವರ ಜೊತೆಗೆ 5 ವರ್ಷ ಮುಂಚೆ ಮದುವೆ ಆಗಿದೆ. ಆ ಮದುವೆನಲ್ಲಿ ಏನೇನು ಸಂಘರ್ಷ ಆಗಿದೆ, ಆ ವಿಚಾರದಲ್ಲಿ ಮಾತುಕತೆ 14 ಫೆಬ್ರವರಿಗೆ ಆಗಿತ್ತು. ಅದು ಸರಿ ಆಗಿಲ್ಲ ಮತ್ತು ಇವರು ಇದರಲ್ಲಿ ಇರುವುದು ಆರೋಪಿಗಳು ಕೂಡ ಆರೋಪಿ ನಂಬರ್ 1ರಿಂದ ಆರೋಪಿ 6ವರೆಗೆ ಇವರು ಸಾಂಗ್ಲಿ ಮಹಾರಾಷ್ಟ್ರದವರು ಇದ್ದಾರೆ ಮತ್ತು ಅವರ ಜೊತೆಗೆ ಕೆಲವು ಮುಚ್ಚಂಡಿ, ಮುತ್ಯಾನಟ್ಟಿ ಮತ್ತು ಕಾಕತಿ ಇವ್ರದ್ದು ಹುಡುಗರು ಸೇರಿ ಇವರ ಪರಿವಾರದ ಮೇಲೆ ಹಲ್ಲೆ ಮಾಡಿದ್ದಾರೆ. ತಕ್ಷಣವೇ ಪೊಲೀಸ್ಗೆ ಮಾಹಿತಿ ಬಂದ ತಕ್ಷಣ ನಮ್ಮ ಪೊಲೀಸ್ ಅಧಿಕಾರಿ ಅಲ್ಲಿ ರೀಚ್ ಆಗಿದ್ದಾರೆ. ಈ ಪ್ರಕರಣದಲ್ಲಿ 12 ಒಟ್ಟು ಆರೋಪಿ ಇದ್ದಾರೆ. ಅದರಲ್ಲಿ 7 ಆರೋಪಿಗೆ ದಸ್ತಗಿರಿ ಮಾಡಲಾಗಿದೆ. ಅವರು ಯಾವ ಗಾಡಿಗಳು ನಲ್ಲಿ ಬಂದಿದ್ದಾರೆ, ಆ ಕಾರ್ ಮತ್ತು ಮೋಟಾರ್ ಸೈಕಲ್ ಅದನ್ನು ಕೂಡ ಜಪ್ತಿ ಮಾಡಲಾಗಿದೆ. ಉಳಿದ ಆರೋಪಿಗೆ ಕೂಡ ನಾವು ಬೇಗನೆ ದಸ್ತಗಿರಿ ಮಾಡ್ತೀವಿ.
ಸರ್, ಚಾಕು ಸಿಕ್ಕಿದೆ.
ಹೌದು, ಏನೇನು
ಮಾರಕಾಸ್ತ್ರಗಳು.
ಹೌದು, ಕಡ್ಗೆಯಿಂದ ಹೊಡೆದಿದ್ದಾರೆ ಮತ್ತು ಅಲ್ಲಿ ವೆಪನ್ ಕೂಡ ಸಿಕ್ಕಿದೆ.
ಗಾಯ ಆಗಿದ್ದಾರೆ.
ಹಾ?
ಗಾಯಾಳುಗಳು ಯಾರು?
ಈ ಇವರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಬಾಲಾಜಿ ಸಾಳುಂಕೆ, ಮೀನಾ ನಾಯಕ್ ಮತ್ತು ಅವಿನಾಶ್ ಸಾಳುಂಕೆ.
4 ತಿಂಗಳು.
ಅದು ಈಗ ಎಲ್ಲ ತನಿಖೆನಲ್ಲಿ ಗೊತ್ತಾಗ್ತದೆ. 14ನೇಗೆ ಇವರದು ಈ ಇಬ್ರು ಫ್ಯಾಮಿಲಿದು ಮಾತುಕತೆ ಆಗಿತ್ತು ಮತ್ತು ಇವತ್ತು ನಿನ್ನೆ ರಾತ್ರಿ ಈ ತರ ಆಗಿದೆ.
ಮದುವೆಯಾಗಿ ಎಷ್ಟು ದಿನ ಆಯ್ತು?
5 ವರ್ಷ ಆಗಿದೆ.
ಮಕ್ಕಳು?
ಹಾ, ಅಂದ್ರೆ ಜಗಳ ಶುರು ಆಯ್ತು ಇದು ಫ್ಯಾಮಿಲಿ ಮೆಂಬರ್ಸ್ ಮೇಲೆ. ಇವರು ಈ ತರ ಗುಂಪು ಕಟ್ಕೊಂಡು ಅವರ ಮೇಲೆ ಹಲ್ಲೆ ಮಾಡಿದ್ರು. ಅವರ ಆರೋಪಿಗಳ ಮೇಲೆ ನಾವು ರೌಡಿ ಶೀಟ್ ಕೂಡ ಓಪನ್ ಮಾಡಿದ್ವಿ.
ಇಲ್ಲ, ಏನ್ ಜಗಳ ಇತ್ತು ಸರ್? ಗಂಡ ಹೆಂಡತಿ ಜಗಳ ಇತ್ತಾ?
ಗಂಡ ಹೆಂಡತಿ.
ಡೈವರ್ಸ್?
ಅದು ಈಗ ತನಿಖೆನಲ್ಲಿ ಗೊತ್ತಾಗ್ತದೆ.
पायांचे काय हालत?
ಡಿವೋರ್ಸ್ ಕಳ್ಸಿದ್ದಾರೆ ಸರ್, ಬದಿಲಿಕ್ಕೆ ಅಂತ ಕಳ್ಸಿದ್ದಾರೆ.
ಅದು ಈಗ ಎಲ್ಲಾ ತನಿಖೆನಲ್ಲಿ ಗೊತ್ತಾಗ್ತದೆ. ನಿನ್ನೆ ಜಗಳ ಆಗಿದೆ, ಅವರಿಗೆ ಸೆಕ್ಯೂರ್ ಮಾಡಿದೀವಿ. ಬಾಕಿ ಎಲ್ಲ ತನಿಖೆ ಆದ್ಮೇಲೆ.
ನಿನ್ನೆ ಮೊನ್ನೆ ಒಂದು ಗೋಮಾಂಸ ಸೇವನೆ.